ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮೋಸ. ಪಲ್ಲವಿ ಬೆಳಗ್ಗಿನ ತಿಂಡಿ ಮಾಡುವ ತರಾತುರಿಯಲ್ಲಿದ್ದಳು. ಗಂಡ ಆಫೀಸಿಗೆ ಎಂದು ಹೊರಡುವಷ್ಟರಲ್ಲಿ ಅವನಿಗೆ ಮಧ್ಯಾಹ್ನದ ಟಿಫಿನ್ ಕೂಡ ಒಳ್ಳೆಯ ಅಡುಗೆ ಮಾಡಿ ನೀಡಬೇಕಾಗಿತ್ತು. ಆದ್ದರಿಂದ ಪಲ್ಲವಿಯು ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಾಗ ಅವಳ ಗಂಡ ವಿಜಯ್ ಅವಳನ್ನು ರೂಮಿನಿಂದಲೇ ಜೋರಾಗಿ ಕರೆಯುವನು. ಪಲ್ಲವಿಯು ಅವನ ಕರೆಗೆ ಹೆದರುತ್ತಲೇ ರೂಮಿಗೆ ಹೋದಾಗ ಅವನು ಅವಳ ಕೆನ್ನೆಗೆ ಒಂದು ಬಾರಿಸುತ್ತಾ, ಇಷ್ಟು ಹೊತ್ತಿನಿಂದ ನಿನ್ನನ್ನು ಕರೆಯುತ್ತಿದ್ದೇನೆ, ನಿನಗೇನು ಕಿವಿ ಕೇಳಿಸುವುದಿಲ್ಲವೇ? ಕರೆದು ನನ್ನ ಗಂಟಲೆಲ್ಲ ಒಣಗಿ ಹೋಯಿತು. ಅವನ ಮಾತಿಗೆ ಪಲ್ಲವಿಯು ಏನೂ ಉತ್ತರ ನೀಡದಿದ್ದರೆ ಮತ್ತೊಮ್ಮೆ ಅವಳ ಕೆನ್ನೆಗೆ ಏಟು ಬೀಳುತ್ತಿತ್ತು ಎಂಬುದನ್ನು ಅರ್ಥ ಮಾಡಿಕೊಂಡು ಹೆದರುತ್ತಲೇ ಏನೂ ಮಾತನಾಡದೆ ಸುಮ್ಮನಾಗುವಳು. ನನ್ನ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಕಾಣಿಸುತ್ತಿಲ್ಲ, ಅದನ್ನು ಹುಡುಕಿಕೊಡು ಅಂತ ಕೇಳೋದಕ್ಕೆ ನಿನ್ನನ್ನು ಕರೆದರೆ ಕಿವಿ ಕೇಳದವರಂತೆ ಅಡುಗೆ ಮನೆಯಲ್ಲಿಯೇ ಬಿದ್ದಿರುತ್ತೀಯ, ಎಷ್ಟು ಕರೆದರೂ ಕೇಳೋದಿಲ್ಲ, ಮೊದಲು ನನಗೆ ಅದನ್ನು ಹುಡುಕಿಕೊಡು ಎನ್ನುವಾಗ ನಿನ್ನೆ ಆಫೀಸಿನಿಂದ ಬರುವಾಗ ಗಡಿಬಿಡಿಯಿಂದಲೇ ಒಳಬಂದು ಸೋಫಾದಲ್ಲಿ ಇಟ್ಟಿರುವುದನ್ನು ಯೋಚಿಸಿಕೊಂಡ ಪಲ್ಲವಿಯು ಅದನ್ನು ತಂದುಕೊಡುವಳು. ರಾತ್ರಿ ಕುಡಿದ ಮತ್ತಿನಲ್ಲಿ ಡಾಕ್ಯುಮೆಂಟನ್ನು ಸೋಫಾದಲ್ಲಿಯೇ ಎಸೆದು ಬಂದು ಈಗ ಬೆಳಗ್ಗಿನಿಂದ ಇಡೀ ರೂಮನ್ನು ಜಾಲಾಡಿ ಎಲ್ಲವನ್ನೂ ಅಸ್ತವ್ಯಸ್ತಗೊಳಿಸಿದ್ದಾರೆ ಎಂದು ಬೇಸರಿಸಿಕೊಳ್ಳುವಳು ಪಲ್ಲವಿ. ಈ ಫೈಲನ್ನು ಮೊದಲೇ ನಿನಗೆ ಕೊಡಬಹುದಿತ್ತಲ್ಲ, ನಾನು ಇಷ್ಟೆಲ್ಲ ಹುಡುಕುವಾಗ ನೀನು ಸುಮ್ಮನೆ ಅಡುಗೆ ಮನೆಯಲ್ಲಿದ್ದೆ ಎನ್ನುತ್ತಾ ಕೋಪದಿಂದ ಆಫೀಸಿಗೆ ಎಂದು ಹೊರಡುವನು. ಪಲ್ಲವಿಯ ಕಣ್ಣಿನಲ್ಲಿ ನೀರು ತುಂಬಿ ತುಳುಕಿತ್ತು. ಪುನಃ ಏನು ಸಂಭವಿಸದವರಂತೆ ಅವನ ಹಿಂದೆಯೇ ಲಂಚ್ ಬಾಕ್ಸ್ ತೆಗೆದುಕೊಂಡು ಓಡುವಳು. ಅಷ್ಟರಲ್ಲಿ ಕೆಳಗೆ ಹಾಲಿನಲ್ಲಿ ವಿಜಯ್ಗೆ ಅವನ ತಮ್ಮನ ಹೆಂಡತಿ ಶೈಲಾ ಎದುರಾದಾಗ ವಿಜಯನ ಮುಖಭಾವವೇ ಬದಲಾಗಿತ್ತು. ಅಷ್ಟೂ ಹೊತ್ತು ಕೋಪದಿಂದ ಕುಣಿಯುತ್ತಿದ್ದ ವಿಜಯ್ ಅವಳೊಂದಿಗೆ ನಗುತ್ತಾ ಮಾತನಾಡಿಸುವನು. ಪಲ್ಲವಿಯು ಅವನನ್ನೇ ನೋಡುತ್ತಾ, ಈಗ ನನ್ನೊಂದಿಗೆ ಕೋಪದಿಂದ ಕುಣಿದಾಡಿದ ವ್ಯಕ್ತಿ ಇವರೇನಾ ಅನ್ನಿಸಿಬಿಟ್ಟಿತ್ತು. ವಿಜಯ್ ತಮ್ಮ ಅನಿಲ್ ಹೊರದೇಶದಲ್ಲಿ ಕೆಲಸ ಮಾಡುತ್ತಿದ್ದ. ಶೈಲಾ ವಿಜಯ್ ಕೆಲಸ ಮಾಡುತ್ತಿದ್ದ ಅದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳಿಗೆ ಒಳ್ಳೆಯ ಕೆಲಸವಿರುವುದರಿಂದ ವಿಜಯ್ಗೆ ಅವಳ ಮೇಲೆ ತುಂಬ ಗೌರವವಿತ್ತು. ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದ.
ಪಲ್ಲವಿ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದ್ದರೂ ಕೂಡ ಕೆಲಸಕ್ಕೆ ಹೋಗದೆ ಗೃಹಿಣಿಯಾಗಿ ಮನೆಯಲ್ಲಿಯೇ ಉಳಿಯಬೇಕಾಯಿತು. ಮನೆಯಲ್ಲಿ ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡಿಕೊಟ್ಟು ಒಬ್ಬ ಕೆಲಸದವರಂತೆ ಇರುವುದೇ ಅಭ್ಯಾಸವಾಗಿ ಹೋಗಿತ್ತು ಪಲ್ಲವಿಗೆ. ಅವಳ ಅತ್ತೆ ಕೂಡ ಶೈಲಾ ಎಂದರೆ ಹೆಚ್ಚು ಪ್ರೀತಿ ತೋರುತ್ತಿದ್ದರು. ಶೈಲಾ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು ಮತ್ತು ಶ್ರೀಮಂತ ಕುಟುಂಬದಿಂದ ಬಂದಿದ್ದಳು. ಅನಿಲ್ ವಿದೇಶದಲ್ಲಿ ಒಳ್ಳೆಯ ಕೆಲಸದಲ್ಲಿದ್ದ. ಆದ್ದರಿಂದ ಮನೆಯಲ್ಲಿ ಎಲ್ಲರಿಗೂ ಶೈಲಾ ಎಂದರೆ ತುಂಬ ಅಭಿಮಾನ, ಗೌರವ. ಅನಿಲ್ ಆಗಾಗ್ಗೆ ಶೈಲಾಳನ್ನು ವಿದೇಶಕ್ಕೆ ಕರೆಯುತ್ತಿದ್ದ. ಆದರೆ ಆಫೀಸಿನ ತರಾತುರಿಯಲ್ಲಿ ಅವಳು ಹೋಗುತ್ತಿರಲಿಲ್ಲ. ಪಲ್ಲವಿ ಬಡ ಕುಟುಂಬದಿಂದ ಬಂದಿದ್ದವಳಾಗಿದ್ದರಿಂದ ಅವಳನ್ನು ಒಬ್ಬ ಕೆಲಸದವಳಂತೆ ನೋಡುತ್ತಿದ್ದರು. ಕಾರಣ ಬೇರೇನಿಲ್ಲ, ವಿಜಯ್ಗೆ ತನ್ನ ಹೆಂಡತಿ ಕೆಲಸಕ್ಕೆ ಹೋಗುವುದು, ದುಡಿಯುವುದು, ತನಗಿಂತ ಹೆಚ್ಚಿನ ಹಣ ಸಂಪಾದನೆ ಮಾಡುವುದು ಇಷ್ಟವಿರಲಿಲ್ಲ. ಆದ್ದರಿಂದ ಪಲ್ಲವಿಗೆ ಒಳ್ಳೆಯ ವಿದ್ಯಾಭ್ಯಾಸವಿದ್ದರೂ ಕೆಲಸಕ್ಕೆ ಕಳುಹಿಸುತ್ತಿರಲಿಲ್ಲ. ತಮ್ಮನ ಹೆಂಡತಿ ಕೆಲಸಕ್ಕೆ ಹೋಗುವುದು ವಿಜಯ್ಗೆ ಸಂತೋಷಕರವಾಗಿತ್ತು. ಇಬ್ಬರ ಕಂಪನಿಯು ಒಂದೇ ಆಗಿದ್ದರಿಂದ ದಿನವೂ ಇಬ್ಬರು ಒಂದೇ ಕಾರಿನಲ್ಲಿ ಓಡಾಡುತ್ತಿದ್ದರು. ಶೈಲಾಳ ಬಳಿ ಒಂದು ಕಾರ್ ಇದ್ದರೂ ಕೂಡ ಇಬ್ಬರು ಬೇರೆ ಬೇರೆ ಹೋಗಿದ್ದೇ ಇಲ್ಲ. ಅದರ ಬಗ್ಗೆ ಪಲ್ಲವಿಗೆ ಪ್ರಶ್ನಿಸುವ ಧೈರ್ಯವೂ ಇರಲಿಲ್ಲ. ಸುಮ್ಮನೆ ಮನೆಯಲ್ಲಿ ಕೆಲಸ ಎಷ್ಟಿದೆ ಅಷ್ಟನ್ನು ಮಾಡು, ಬೇರೆ ಪ್ರಶ್ನೆ ಮಾಡಲು ಬರಬೇಡ ಎಂದು ಗದರಿಸುತ್ತಿದ್ದನು. ಪಲ್ಲವಿಯು ಬಡ ಕುಟುಂಬದ ಬಂದಿದ್ದವಳಾಗಿದ್ದರಿಂದ ವಿಜಯ್ನೊಂದಿಗೆ ಯಾವ ಕಾರಣಕ್ಕೂ ಜಗಳವಾಡಲೋ ಪ್ರಶ್ನೆ ಮಾಡಲು ಹೋಗುತ್ತಿರಲಿಲ್ಲ. ತವರು ಮನೆಯಲ್ಲಿ ಅವಳ ಹಿಂದೆ ಇಬ್ಬರು ತಂಗಿಯರಿದ್ದರು. ವಿಜಯ್ ಎಷ್ಟೇ ಕಷ್ಟ ಕೊಟ್ಟರೂ ಸಹಿಸಿಕೊಂಡು ಜೀವನ ಸಾಗಿಸುತ್ತಿದ್ದಳು. ತಾನು ತವರು ಮನೆಗೆ ಹೊರಟು ಹೋದರೆ ಇಬ್ಬರು ತಂಗಿಯರ ಭವಿಷ್ಯಕ್ಕೆ ತೊಂದರೆಯಾಗಬಹುದು ಎಂಬ ಒಂದೇ ಕಾರಣದಿಂದ ಎಲ್ಲವನ್ನೂ ಸಹಿಸಿಕೊಂಡು ಹೋಗುತ್ತಿದ್ದಳು. ಈಗಾಗಲೇ ಪಲ್ಲವಿಯ ವಿವಾಹಕ್ಕೆ ಅವಳ ತಂದೆಯು ಮನೆಯನ್ನು ಅಡವಿಟ್ಟು ವರದಕ್ಷಿಣೆ ನೀಡಿ ಚಿನ್ನ ಹಾಕಿ ವಿವಾಹ ಮಾಡಿಕೊಟ್ಟಿದ್ದರು. ಅವರಿಗೆ ತಾನು ಪುನಃ ಭಾರವಾಗಬಾರದೆಂದು ಎಲ್ಲವನ್ನೂ ಸಹಿಸಿಕೊಂಡು ಹೋಗುತ್ತಿದ್ದಳು. ವಿಜಯ್ ಮತ್ತು ಅನಿಲ್ಗೆ ಒಂದೇ ಮಂಟಪದಲ್ಲಿ ವಿವಾಹ ನೆರವೇರಿತ್ತು. ಶೈಲಾ ಶ್ರೀಮಂತ ಕುಟುಂಬದವಳಾಗಿದ್ದರಿಂದ ಹೆಚ್ಚು ಚಿನ್ನ ಧರಿಸಿ ಬಂದಿದ್ದಳು. ಅವಳ ಪಕ್ಕ ನಿಲ್ಲುವುದಕ್ಕೆ ಕೂಡ ಯೋಗ್ಯತೆ ಇರಲಿಲ್ಲ ಪಲ್ಲವಿಗೆ.
ಆಗಲೇ ಊರವರೆಲ್ಲ ಒಂದೊಂದು ರೀತಿ ಮಾತನಾಡುತ್ತಿದ್ದರು. ಪಲ್ಲವಿಗೆ ಶ್ರೀಮಂತ ಕುಟುಂಬಕ್ಕೆ ವಿವಾಹವಾಗಿ ಹೋಗುವುದಕ್ಕೆ ಸ್ವಲ್ಪವೂ ಮನಸ್ಸಿರಲಿಲ್ಲ. ಆದರೆ ತಂದೆಯ ಆಸೆಗೆ ಬೇಡ ಎನ್ನದೆ ವಿವಾಹಕ್ಕೆ ತಯಾರಾಗಿದ್ದಳು. ಅನಿಲ್ ವಿವಾಹವಾಗಿ 2 ತಿಂಗಳ ನಂತರ ವಿದೇಶಕ್ಕೆ ಹಾರಿದ್ದ. ಆದ ಕಾರಣ ಶೈಲಾಳಿಗೆ ತೊಂದರೆ ಆಗಬಾರದೆಂದು ವಿಜಯ್ ಅವಳಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡುತ್ತಿದ್ದ. ಇದೆಲ್ಲವನ್ನು ನೋಡುತ್ತಿದ್ದಾಗ ವಿಜಯ್ಗೆ ತನಗಿಂತ ಶೈಲಾಳ ಮೇಲೆಯೇ ಗೌರವ ಜಾಸ್ತಿ ಎನ್ನಿಸುತ್ತಿತ್ತು. ವಿಜಯ್ ಎಷ್ಟೇ ಕೋಪದಿಂದ ವರ್ತಿಸಿದರೂ ರಾತ್ರಿಯಾಗುತ್ತಲೇ ರಸಿಕತೆ ಹೆಚ್ಚುತ್ತಿತ್ತು. ಹಗಲು ಪಲ್ಲವಿಯೊಂದಿಗೆ ಪ್ರೀತಿಯಿಂದ ವರ್ತಿಸುತ್ತಿರಲಿಲ್ಲ, ಪ್ರೀತಿಯ ಮಾತುಗಳನ್ನಾಡುತ್ತಿರಲಿಲ್ಲ. ಆದರೆ ರಾತ್ರಿಯಾದರೆ ಸಾಕು, ಅವನಿಗೆ ಹೆಂಡತಿ ಬೇಕಾಗಿತ್ತು. ಅವಳ ಮನಸ್ಸನ್ನು ಸ್ವಲ್ಪವೂ ಅರ್ಥ ಮಾಡಿಕೊಳ್ಳದೆ ಅವಳ ಮೇಲೆ ಬಿದ್ದು ತನ್ನ ಆವೇಶವನ್ನು ಈಡೇರಿಸಿಕೊಳ್ಳುತ್ತಿದ್ದ. ನಂತರ ಪಕ್ಕಕ್ಕೆ ತಿರುಗಿ ನಿದ್ದೆ ಮಾಡಿಬಿಡುತ್ತಿದ್ದ. ಒಂದು ದಿನವೂ ಕೂಡ ಅವಳ ಬೇಡಿಕೆಯನ್ನು ಈಡೇರಿಸಿರಲಿಲ್ಲ. ಪಲ್ಲವಿ ಕಣ್ಣೀರು ಸುರಿಸುತ್ತಾ ಮಲಗುವಳು. ಅದೊಂದು ದಿನ ಪಲ್ಲವಿಯ ತಂಗಿ ಕಾಲೇಜಿನಿಂದ ಬರುತ್ತಿದ್ದಾಗ ಅಪಘಾತ ಸಂಭವಿಸಿ ಆಸ್ಪತ್ರೆಗೆ ಸೇರಿಸಿದರು. ಹೆಚ್ಚಿನ ತೊಂದರೆ ಆಗಿಲ್ಲದಿದ್ದರೂ ವಿಷಯ ತಿಳಿದಾಗ ಪಲ್ಲವಿ ಗಾಬರಿಯಿಂದ ಅವಳನ್ನು ನೋಡಲು ಹೊರಡುವಳು. ವಿಜಯ್ಗೆ ಕರೆ ಮಾಡುವಾಗ ವೇಟಿಂಗ್ ಬರುವುದು. ಆದ ಕಾರಣ ಅತ್ತೆಯೊಂದಿಗೆ ಅನುಮತಿ ಕೇಳಿ ಅಲ್ಲಿಂದ ಹೊರಟಿದ್ದಳು. ಅತ್ತೆಯು, ನೀನು ಹೋಗು, ವಿಜಯ್ ಬಂದರೆ ನಾನು ತಿಳಿಸುತ್ತೇನೆ ಎನ್ನುವಾಗ ಪಲ್ಲವಿಯು ಹೊರಟಿದ್ದಳು. ಆದರೂ ಮನಸ್ಸಿನಲ್ಲಿ ಭಯ, ವಿಜಯ್ನೊಂದಿಗೆ ಅನುಮತಿ ಕೇಳದೆ ಹೊರಟಿದ್ದಕ್ಕೆ ಎಂದುಕೊಳ್ಳುವಳು. ಹೇಗೋ ಆಸ್ಪತ್ರೆಗೆ ಧಾವಿಸಿ ತಂಗಿಯನ್ನು ನೋಡಿದಾಗ ಸಮಾಧಾನವಾಗಿತ್ತು. ಅಷ್ಟೇನೂ ಪೆಟ್ಟಾಗಿಲ್ಲದಿದ್ದರಿಂದ ಅಂದೇ ಅವಳನ್ನು ಡಿಸ್ಚಾರ್ಜ್ ಮಾಡಿದ್ದರು. ಎಲ್ಲರೂ ಮನೆಗೆ ಬಂದ ನಂತರ ವಿಜಯ್ ಪಲ್ಲವಿಗೆ ಕರೆ ಮಾಡಿದ್ದ. ಎಲ್ಲಿ ಹಾಳಾಗಿ ಹೋಗಿದ್ದೀಯಾ? ಸಂಜೆ ನಾನು ಮನೆಗೆ ಬಂದಾಗ ನನಗೆ ತಿಂಡಿ ನೀಡಬೇಕು ಎನ್ನುವ ಕನಿಷ್ಠ ಜ್ಞಾನವೂ ನಿನಗಿಲ್ಲವೇ ಎಂದು ಜೋರಾಗಿ ಕೇಳುವಾಗ ಪಕ್ಕದಲ್ಲಿಯೇ ಅವಳ ತಂದೆ ತಾಯಿಗೆ ಅವನ ಬೈಗುಳ ಕೇಳುವುದು. ಅವನ ಬೈಗುಳವನ್ನು ಕೇಳಿ ಎಲ್ಲರಿಗೂ ಒಮ್ಮೆಲೆ ಬೇಸರ ಎನ್ನಿಸುವುದು. ಆಗಲೇ ತಿಳಿಯುವುದು ತಮ್ಮ ಮಗಳು ಅಲ್ಲಿ ಸಂತೋಷದಲ್ಲಿ ಇಲ್ಲ ಎಂದು. ಬೇಡವಾಗಿತ್ತು ಶ್ರೀಮಂತರ ಸಹವಾಸ ಎಂದುಕೊಂಡು ಕಣ್ಣೀರು ಸುರಿಸುವರು. ನಂತರ ರಾತ್ರಿ ಊಟ ಮುಗಿಸಿ, ನೋಡಮ್ಮ ಪಲ್ಲವಿ, ಈಗ ನೀನು ಮನೆಗೆ ಹೊರಡು. ನಿನ್ನ ತಂಗಿ ಈಗ ಹುಷಾರಾಗಿದ್ದಾಳೆ. ಇಂದು ನೀನು ಇಲ್ಲಿಯೇ ಉಳಿದುಕೊಂಡರೆ ಅಳಿಯಂದಿರಿಗೆ ಇನ್ನೂ ಕೋಪ ಬರುತ್ತೆ.
ಯಾಕೆ ಸುಮ್ಮನೆ ಅವನಿಂದ ಬೈಗುಳ ತಿನ್ನುತ್ತೀಯ? ಆದ್ದರಿಂದ ನಾನೇ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾ ಆಟೋ ಸ್ಟಾರ್ಟ್ ಮಾಡುವರು. ಪಲ್ಲವಿಗೆ ಅಂದು ಅಲ್ಲಿಯೇ ಉಳಿದುಕೊಳ್ಳಲು ಮನಸ್ಸಿದ್ದರೂ ವಿಜಯ್ನ ಕೋಪವನ್ನು ನೆನೆಸಿಕೊಂಡು ಭಯಪಟ್ಟು ಸರಿಯಪ್ಪ ಎಂದು ಹೊರಡುವಳು. ಅರ್ಧ ಗಂಟೆಯಲ್ಲಿಯೇ ಪಲ್ಲವಿ ಮನೆ ತಲುಪಿದ್ದಳು. ಈಗಾಗಲೇ ರಾತ್ರಿಯಾಗುತ್ತಾ ಬಂದಿದೆ, ಇಲ್ಲಿಂದಲೇ ತಾನು ಹೊರಡುತ್ತೇನೆ ಎನ್ನುತ್ತಾ ಅಪ್ಪ ಹೊರಡುವರು. ಆದರೂ ತನ್ನ ಮಗಳಿಗೆ ವಿಜಯ್ ಏನಾದರೂ ಬೈಯುತ್ತಾನಾ, ಕಿರುಕುಳ ನೀಡುತ್ತಾನಾ ಎಂದು ಹೆದರಿಕೊಳ್ಳುತ್ತಿದ್ದರು. ಪಲ್ಲವಿ ಬಾಗಿಲು ತಟ್ಟಿದಾಗ ಅತ್ತೆಯು ಬಂದು ಬಾಗಿಲು ತೆರೆಯುವರು. ತಂಗಿಗೆ ಆಕ್ಸಿಡೆಂಟ್ ಆಗಿದೆ, 2 ದಿನ ಕಳೆದು ಬರುತ್ತೇನೆ ಅಂತ ಹೋದವಳು ಹೀಗೆ ದಿಢೀರನೆ ಬಂದಾಗ ಆಶ್ಚರ್ಯಗೊಳ್ಳುವರು. ಪಲ್ಲವಿಯು ವಿಜಯ್ನೊಂದಿಗೆ ಹೇಳದೆ ಹೋಗಿದ್ದಕ್ಕೆ ಕೋಪದಿಂದ ಫೋನ್ ಮಾಡಿ ಬೈದಿದ್ದನ್ನು ತಿಳಿಸುವಳು. ಸರಿ, ಅವನು ಬಂದಿದ್ದಾನೆ ಎನ್ನುವಾಗ ಭಯದಿಂದಲೇ ಪಲ್ಲವಿ ರೂಮಿಗೆ ಹೋಗುವಳು. ಇಂದು ತನ್ನ ಕೆನ್ನೆಗೆ ಬರೆ ಬೀಳುವುದು ಖಂಡಿತ ಎಂದುಕೊಳ್ಳುತ್ತಾ ಹೋಗುವಾಗ ರೂಮಿನಲ್ಲಿ ವಿಜಯ್ ಇರಲಿಲ್ಲ. ಅಷ್ಟರಲ್ಲಿ ಶೈಲಾಳ ರೂಮಿನಿಂದ ಜೋರಾದ ನಗು ಕೇಳಿಸುವಾಗ, ಅರೆ, ವಿಜಯ್ಗೆ ಶೈಲಾಳ ರೂಮಿನಲ್ಲಿ ಏನು ಕೆಲಸ ಇರಬಹುದು ಎಂದುಕೊಳ್ಳುವಳು. ಆದರೂ ಕೂಡ ಪಲ್ಲವಿಗೆ ಅವರ ನಗು ಮಾತು ಕೇಳಿ ಒಂದು ರೀತಿ ಮನಸ್ಸಿನಲ್ಲಿ ಕಸಿವಿಸಿ ಎನ್ನಿಸುವುದು. ಅತ್ತೆಗೆ ಮಂಡಿ ನೋವು ಇರುವುದರಿಂದ ಮಹಡಿ ಹತ್ತಲು ಸಾಧ್ಯವಿಲ್ಲ. ಅದೂ ಅಲ್ಲದೆ ಪಲ್ಲವಿ ನಾಳೆ ಬರುತ್ತೇನೆ ಎಂದಿದ್ದಳು. ಇದನ್ನೇ ವಿಜಯ್ ಕಾಯುತ್ತಿದ್ದ. ಯಾರ ಭಯವಿಲ್ಲದೆ ರೂಮಿನಲ್ಲಿದ್ದ ಅವರಿಬ್ಬರ ನಗು ಮಾತು ಕೇಳಿ ಪಲ್ಲವಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಬಾಗಿಲನ್ನು ಒಮ್ಮೆಲೆ ದೂಡುವಳು. ಅಲ್ಲಿನ ದೃಶ್ಯ ನೋಡಿ ಪಲ್ಲವಿ ಗಾಬರಿಗೊಳ್ಳುವಳು. ಇಬ್ಬರು ಏನೊಂದು ಉಡುಪಿಲ್ಲದೆ ಹಾಸಿಗೆಯಲ್ಲಿರೋದನ್ನು ನೋಡಿ ಪಲ್ಲವಿಗೆ ಕೋಪ ನೆತ್ತಿಗೇರಿತ್ತು. ಕೂಡಲೇ ತನ್ನ ಕೈಯಲ್ಲಿದ್ದ ಮೊಬೈಲ್ ತೆಗೆದು ಆ ದೃಶ್ಯವನ್ನು ವಿಡಿಯೋ ಮಾಡಿಕೊಳ್ಳುವಳು. ಶೈಲಾ ಕೈಗೆ ಸಿಕ್ಕ ಬಟ್ಟೆಯಿಂದ ದೇಹ ಮುಚ್ಚಿಕೊಳ್ಳುವಳು. ವಿಜಯ್ಗೆ ನಾಚಿಕೆ ಎನ್ನಿಸಿದರೂ ಕೂಡಲೇ ಪಲ್ಲವಿಯ ಬಳಿ ಬಂದು ಮೊಬೈಲ್ ಕಸಿದುಕೊಳ್ಳಲು ನೋಡುವನು. ಪಲ್ಲವಿಗೆ ಈಗ ದೇಹದಲ್ಲಿ ಒಂದು ರೀತಿಯ ಧೈರ್ಯ ಬಂದಿತ್ತು. ಕೂಡಲೇ ಬಲವಾಗಿ ಅವನನ್ನು ದೂರಕ್ಕೆ ತಳ್ಳಿ ಕೆಳಕ್ಕೆ ಓಡುವಳು. ಪಲ್ಲವಿಯ ತಂದೆಯು ವಾಪಸ್ ಮನೆಗೆ ತೆರಳಲು ಎಂದು ಆಟೋ ಸ್ಟಾರ್ಟ್ ಮಾಡುವಾಗ ಅದು ಸ್ಟಾರ್ಟ್ ಆಗುತ್ತಿರಲಿಲ್ಲ. ಪಲ್ಲವಿಯ ಪುಣ್ಯವೋ ಏನೋ, ಹೊರಗೆ ಹೋದಾಗ ಅವಳ ತಂದೆಯು ಅಲ್ಲಿಯೇ ಇರುವರು. ಅಪ್ಪ ಎಂದು ಕಣ್ಣೀರಿಡುತ್ತಾ ತಂದೆಯನ್ನು ಅಪ್ಪಿ ಕಣ್ಣೀರು ಸುರಿಸುವಳು.
ಇದನ್ನೆಲ್ಲ ನೋಡುತ್ತಾ ಅತ್ತೆಯು, ಏನಾಯ್ತೆ, ಅದು ಯಾಕೆ ಯಾರೋ ಸತ್ತು ಹೋದವರಂತೆ ಕಣ್ಣೀರಿಡುತ್ತೀಯಾ ಎಂದು ಕೇಳುತ್ತಾ ಹೊರಬರುವರು. ನಿಮ್ಮ ಹಿರಿಯ ಮಗ ಮತ್ತು ಕಿರಿಯ ಮಗನಿಗೆ ಶೈಲ ಒಬ್ಬಳೇ ಹೆಂಡತಿ ಸಾಕು, ಈ ಮನೆಯಲ್ಲಿ ನನ್ನ ಅವಶ್ಯಕತೆ ಇಲ್ಲ ಎನ್ನುತ್ತಾ, ಅಪ್ಪ ಈಗಲೇ ಇಲ್ಲಿಂದ ನನ್ನನ್ನು ಕರೆದುಕೊಂಡು ಹೋಗಿ, ಮನೆಯಲ್ಲಿ ಎಲ್ಲವನ್ನು ತಿಳಿಸುತ್ತೇನೆ ಎನ್ನುವಾಗ ಅದೃಷ್ಟ ಎಂಬಂತೆ ಆಟೋ ಸ್ಟಾರ್ಟ್ ಆಗಿತ್ತು. ಅವಳ ಮಾತಿನಿಂದಲೇ ತಂದೆಗೆ ಎಲ್ಲವೂ ಅರ್ಥವಾಗಿತ್ತು. ಬೇರೇನೂ ಕೇಳದೆ ಪಲ್ಲವಿಯನ್ನು ಕೂರಿಸಿಕೊಂಡು ಮನೆಗೆ ತೆರಳಿದ್ದರು. ಮನೆಗೆ ತೆರಳಿದ ನಂತರ ನಡೆದ ಎಲ್ಲ ವಿಷಯವನ್ನು ತಿಳಿಸುವಳು. ವಿವಾಹವಾಗಿ ಇಂದಿನ ತನಕ ಒಂದು ಪ್ರೀತಿಯ ಮಾತನಾಡಿರಲಿಲ್ಲ ತನ್ನ ಗಂಡ ಎಂದು ತಿಳಿಸಿದಾಗ ತಂದೆಯು ಕಣ್ಣೀರಿಡುವರು. ನೀನು ಯಾವುದೇ ಕಾರಣಕ್ಕೂ ನಮಗೆ ಭಾರವಲ್ಲಮ್ಮ, ಆ ಮನೆಯ ನಂಟು ಮುಗೀತು, ನಿನ್ನನ್ನು ಯಾವುದೇ ಕಾರಣಕ್ಕೂ ಆ ಮೋಸಗಾರನ ಕೈಗೆ ಕೊಡುವುದಿಲ್ಲ, ನೀ ಧೈರ್ಯವಾಗಿರು ಎಂದು ತಂದೆ ಹೇಳುವಾಗ ಪಲ್ಲವಿಗೆ ನಿರಾಳವೆನಿಸಿತ್ತು. ಶ್ರೀಮಂತರ ಮನೆಯಿಂದ ನಿನ್ನನ್ನು ಹೆಣ್ಣು ಕೇಳಿದಾಗ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂಬ ಭ್ರಮೆಯಲ್ಲಿ ಇದ್ದೆವು. ಅದೆಲ್ಲ ನಮ್ಮ ಭ್ರಮೆಯಾಗಿತ್ತು. ನನ್ನ ಅಕ್ಕನ ಮಗ ನಿನ್ನನ್ನು ವಿವಾಹವಾಗುವುದಾಗಿ ಎಷ್ಟೇ ಕೇಳಿಕೊಂಡರೂ ಕೇವಲ ಆಟೋ ಓಡಿಸುವವನು ಎನ್ನುತ್ತಾ ದೂರ ಮಾಡಿದ್ದೆ. ಬಹುಶಃ ಅವನಿಗೆ ವಿವಾಹ ಮಾಡಿಕೊಟ್ಟಿದ್ದರೆ ಇಂದು ನಿನ್ನನ್ನು ರಾಣಿಯಂತೆ ನೋಡಿಕೊಳ್ಳುತ್ತಿದ್ದ ಎಂದು ಬೇಸರಿಸಿಕೊಳ್ಳುವರು. ನಂತರ ಸ್ವಲ್ಪ ದಿನದಲ್ಲಿಯೇ ವಿಜಯ್ಗೆ ಡಿವೋರ್ಸ್ ನೋಟಿಸ್ ಕಳುಹಿಸಿದ್ದರು. ವಿವಾಹ ಸಂದರ್ಭದಲ್ಲಿ ಮನೆ ಅಡವಿಟ್ಟು ಅವರಿಗೆ ವರದಕ್ಷಿಣೆ ಅಂತ ನೀಡಿದ್ದ ಸೈಟು, ಕಾರು ಎಲ್ಲವನ್ನು ಪಡೆಯಲು ವಿಜಯ್ನ ತಾಯಿಯೊಂದಿಗೆ ಮಾತನಾಡಿದ ಆಡಿಯೋ ಕ್ಲಿಪ್ಪಿಂಗ್ ಎಲ್ಲವನ್ನು ಕೋರ್ಟಿಗೆ ನೀಡಿದ್ದರು. ಅದೆಲ್ಲದರ ಫಲವಾಗಿ ಕೋರ್ಟ್ ಪಲ್ಲವಿಗೆ ದೊಡ್ಡ ಮೊತ್ತವೊಂದನ್ನು ನಷ್ಟ ಪರಿಹಾರವಾಗಿ ನೀಡಲು ಆದೇಶ ಮಾಡಿತ್ತು. ಇದನ್ನೆಲ್ಲ ಕೇಳಿದಾಗ ವಿಜಯ್ ಮತ್ತು ಮನೆಯವರು ಪಲ್ಲವಿಯ ಮನೆಗೆ ಧಾವಿಸಿದ್ದರು. ವಿಜಯ್ ಪಲ್ಲವಿಯೊಂದಿಗೆ, ತನಗೆ ನಿನ್ನ ಮೇಲೆ ಯಾವುದೇ ಕೋಪವಿಲ್ಲ, ನಿನ್ನೊಂದಿಗೆ ಒಳ್ಳೆಯ ಗಂಡನಾಗಿ ಜೀವಿಸುತ್ತೇನೆ ಎಂದು ಗೋಗರೆದು ಕೇಳಿದರೂ ಪಲ್ಲವಿ ಅದಕ್ಕೆ ಒಪ್ಪಲಿಲ್ಲ. ವಿವಾಹವಾಗಿ ಇಂದಿನ ತನಕ ನನ್ನೊಂದಿಗೆ ಒಂದು ಪ್ರೀತಿಯ ಮಾತನಾಡಿರಲಿಲ್ಲ. ಅಂತಹ ನೀನು ಇನ್ನು ಹೇಗೆ ಬದಲಾಗುವೆ? ಅಷ್ಟಕ್ಕೂ ಈಗ ನನಗೆ ನಿನ್ನೊಂದಿಗೆ ಯಾವುದೇ ರೀತಿಯ ಗೌರವ, ಪ್ರೀತಿ ಇಲ್ಲ. ಪಲ್ಲವಿಗೆ ಅವನ ಮುಖವನ್ನು ನೋಡಲು ಮನಸ್ಸಾಗಲಿಲ್ಲ. ಅವನ ಮಾತುಗಳನ್ನು ಕೇಳುವಾಗಲೇ ಪಲ್ಲವಿಯು ಕೋಪದಿಂದಲೇ, ಈಗ ಇಲ್ಲಿಂದ ನೀವು ಹೋಗಿಲ್ಲದಿದ್ದರೆ ನಾನು ಒಬ್ಬ ಕೊಲೆಗಾರ್ತಿಯಾಗಬಹುದು ಎನ್ನುವಾಗ ಅವರು ಅಲ್ಲಿಂದ ಹೊರಡುವರು.
ನಂತರ ಪಲ್ಲವಿಗೆ ಡಿವೋರ್ಸ್ ದೊರೆತು ನಷ್ಟ ಪರಿಹಾರದ ಹಣದಿಂದ ಅವಳು ಮೊದಲಿಗೆ ತಂದೆಯ ಮನೆಯ ಅಡವಿಟ್ಟ ಪತ್ರವನ್ನು ತಂದುಕೊಡುವಳು. ಪಲ್ಲವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಇದ್ದಿದ್ದರಿಂದ ಹಲವು ಕಡೆ ಇಂಟರ್ವ್ಯೂಗೆ ಹೋಗಿ ಕಷ್ಟಪಟ್ಟರೂ ಕೂಡ ಕೆಲಸ ದೊರೆಯಲಿಲ್ಲ. ಕೊನೆಗೆ ತಂಗಿಯರೊಂದಿಗೆ ಸೇರಿ ಪಲ್ಲವಿ ಒಂದು ಸಣ್ಣ ಹೋಟೆಲ್ ತೆರೆಯುವಳು. ಇದಕ್ಕೆಲ್ಲ ಅವಳಿಗೆ ಸಾಥ್ ನೀಡಿದ್ದು ಅತ್ತೆ ಮಗ ನಿಖಿಲ್. ಸಣ್ಣ ಮಟ್ಟದಲ್ಲಿ ಶುರು ಮಾಡಿದ ಹೋಟೆಲ್ ಬಿಸಿನೆಸ್ ಈಗ ಆ ಊರಿನಲ್ಲಿ 4 ಬ್ರಾಂಚ್ಗಳನ್ನು ತೆರೆಯುವಲ್ಲಿ ಯಶಸ್ವಿಯಾಗಿದ್ದಳು ಪಲ್ಲವಿ. ಕಾಲ ಕಳೆದಂತೆ ನಿಖಿಲ್ನನ್ನು ಮನಸಾರೆ ಪ್ರೀತಿಸಿ ವಿವಾಹವಾಗುವುದಾಗಿ ತಂದೆಗೆ ಹೇಳಿದಾಗ ಸಂತೋಷದಿಂದಲೇ ಒಪ್ಪಿಕೊಳ್ಳುವರು. ಕೊನೆಗೆ ಎಲ್ಲರ ಸಮ್ಮುಖದಲ್ಲಿ ನಿಖಿಲ್ ಮತ್ತು ಪಲ್ಲವಿಯ ವಿವಾಹ ನೆರವೇರಿತ್ತು. ನಿಖಿಲ್ ಎಲ್ಲ ರೀತಿಯಲ್ಲಿ ಪಲ್ಲವಿಗೆ ಹೋಟೆಲ್ ಉದ್ಯಮಕ್ಕೆ ಸಹಾಯ ಮಾಡುತ್ತಿದ್ದ. ತುಂಬ ಎತ್ತರಕ್ಕೆ ಬೆಳೆದಿದ್ದಳು ಪಲ್ಲವಿ. ತಂದೆಯ ಹಳೆಯ ಮನೆಯನ್ನು ಕೆಡವಿ ಹೊಸ ಮನೆ ಕಟ್ಟಿಸಿದ್ದಳು. ತಂಗಿಯರ ವಿದ್ಯಾಭ್ಯಾಸ ಮುಗಿದು ಕೆಲಸಕ್ಕೆ ಸೇರಿದ್ದರು. ವಿಜಯ್ನ ತಮ್ಮ ಅನಿಲ್ಗೆ ಊರಿನಲ್ಲಿ ನಡೆದ ಎಲ್ಲ ವಿಷಯ ತಿಳಿದು ಶೈಲಾಳಿಗೆ ಡಿವೋರ್ಸ್ ನೀಡಿ ವಿದೇಶದಲ್ಲಿಯೇ ಉಳಿದುಬಿಟ್ಟ. ಕೊನೆಗೆ ಬೇರೆ ದಾರಿಯಿಲ್ಲದೆ ವಿಜಯ್ ಶೈಲಾಳನ್ನು ವಿವಾಹವಾಗಬೇಕಾಗಿತ್ತು. ಶೈಲಾ ಯಾವುದೇ ಕಾರಣಕ್ಕೂ ಪಲ್ಲವಿಯಂತೆ ಇರಲಿಲ್ಲ. ಶ್ರೀಮಂತ ಕುಟುಂಬದಿಂದ ಬಂದವಳಾಗಿದ್ದರಿಂದ ಅವಳ ಬೇಕು ಬೇಡಗಳನ್ನು ಪೂರೈಸಲು ವಿಜಯ್ ಒದ್ದಾಡುತ್ತಿದ್ದ. ದಿನವೂ ಮನೆಯಲ್ಲಿ ಜಗಳ, ಬೈಗುಳ, ಪದೇ ಪದೇ ಕ್ಲಬ್, ಶಾಪಿಂಗ್ ಎಂದು ಹಣ ವಸೂಲಿ ಮಾಡುತ್ತಿದ್ದಳು. ಎಷ್ಟೇ ಹಣವಿದ್ದರೂ ನೀರಿನಂತೆ ಖರ್ಚು ಮಾಡುತ್ತಿದ್ದಳು. ಇದೀಗ ಗೆಳೆಯರೊಂದಿಗೆ ಸೇರಿ ಕುಡಿಯಲು ಶುರು ಮಾಡಿದ್ದಳು. ಅವಳ ಹುಚ್ಚಾಟವನ್ನು ನೋಡಿ ಮಗನ ಜೀವನ ಹಾಳಾಯಿತು ಎಂಬ ಕೊರಗಿನಿಂದ ತಾಯಿಯು ಹಾಸಿಗೆ ಹಿಡಿದಿದ್ದರು. ವಿಜಯ್ಗೆ ಒಂದು ದಿನವೂ ನೆಮ್ಮದಿ ಇರಲಿಲ್ಲ. ಶೈಲಾ ಹಠಮಾರಿಯಾಗಿದ್ದಳು. ಅವನಿಗೆ ಅವಳ ಕಿರುಕುಳ ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಜೀವನ ನರಕವಾಗಿತ್ತು. ಎಷ್ಟು ಮುಗ್ಧೆಯಾಗಿದ್ದಳು ತನ್ನ ಹೆಂಡತಿ ಪಲ್ಲವಿ. ನಾನು ಎಷ್ಟೇ ಕಿರುಕುಳ ಕೊಟ್ಟರೂ ಒಂದು ದಿನವೂ ನನಗೆ ಎದುರು ಮಾತನಾಡಿರಲಿಲ್ಲ. ಅವಳೊಂದಿಗೆ ಒಮ್ಮೆಯೂ ಪ್ರೀತಿಯ ಮಾತೇ ಆಡಿರಲಿಲ್ಲ. ಚಿನ್ನದಂತಹ ಬುದ್ಧಿ ಅವಳದು. ಇವಳ ಪ್ರೀತಿಯಲ್ಲಿ ಬಿದ್ದು ನನ್ನ ಪಲ್ಲವಿಗೆ ಮೋಸ ಮಾಡಿ ನಾನೇ ನನ್ನ ಜೀವನವನ್ನು ಹಾಳು ಮಾಡಿಕೊಂಡೆ ಎಂದು ಕಣ್ಣೀರಿಡುವನು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.